ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ Target Coaching Centre Vijayapura YouTube ತರಗತಿಯ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕಾಂಗ್ರೆಸ್ ಅಧಿವೇಶನಗಳ ಬಗ್ಗೆ ಮಾತಾಡೋಣ. ನಿನ್ನೆ ಕಾಂಗ್ರೆಸ್ ಯಾವ ರೀತಿ ಸ್ಥಾಪನೆ ಆಯಿತು, AO Hume, Allan Octavian Hume ಯಾವ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ತನ್ನ ಸ್ವಾರ್ಥಕ್ಕಾಗಿ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡಿದ, ಅದೇ ರೀತಿಯಾಗಿ ಭಾರತೀಯರು ಆ ಒಂದು ಸಂಸ್ಥೆಯನ್ನು ಯಾವ ರೀತಿ ಅದನ್ನು ತಮಗೆ ಬೇಕಾದ ರೀತಿಯಲ್ಲಿ ಯಾವ ರೀತಿ ಬದಲು ಮಾಡಿಕೊಂಡ್ರು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಿದ್ದೆ. ಇಲ್ಲಿ ಇಂಪಾರ್ಟೆಂಟಾಗಿ ನಿನ್ನೆಯ ತರಗತಿಯಲ್ಲಿ ನಾನು ಸೇಫ್ಟಿ ವಾಲ್ ಥಿಯರಿ, ಸುರಕ್ಷಾ ಕವಟ ಸಿದ್ಧಾಂತ ಅಥವಾ ರಕ್ಷಾ ಕವಟ ಸಿದ್ಧಾಂತದ ಬಗ್ಗೆ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಬ್ರಿಟಿಷರು ಬಹಳ ಜಾಣರಿದ್ದರು, ತಮ್ಮ ಸಾಮ್ರಾಜ್ಯದ ಬುನಾದಿಗಳು ಸಡಲಬಾರದು ಅನ್ನೋ ಕಾರಣಕ್ಕಾಗಿ ಈ ಕಾಂಗ್ರೆಸ್ ಅನ್ನುವಂಥ ಒಂದು ಪಕ್ಷನ ಹುಟ್ಟುಹಾಕಿ ಆ ತಡೆಗೋಡೆಯಾಗಿ ನಿರ್ಮಿಸಿಕೊಂಡ್ರು ಸ್ನೇಹಿತರೆ ಅನ್ನೋದು ಕೂಡ ನಾನು ಹೇಳಿದ್ದೆ. ಓಕೆ, ಅಷ್ಟೇ ಅಲ್ಲ, ಒಂದು ಪ್ರೆಷರ್ ಕುಕ್ಕರಿಗೆ ಒಂದು ಉದಾಹರಣೆ ಕೊಟ್ಟು ನಾನು ಹೇಳಿದ್ದೆ. ಏನಂತ, ಭಾರತೀಯರು ಪ್ರೆಷರ್ ಕುಕ್ಕರ್ ಇದ್ದ ಹಾಗೆ, ಯಾಕಂದರೆ ಹೀಟ್ ಜಾಸ್ತಿ ಆಯಿತು ಅಂದ್ರಿಗಿನ ಏನಾಗಬೇಕು, ಆ ಹೀಟ್ ಹೊರಹಾಕ್ಲಿಕ್ಕೆ ಒಂದು ರಂಧ್ರ ಅನ್ನೋದು ಬೇಕು, ವಾಲ್ ಅನ್ನೋದು ಬೇಕು. ಹಾಗಾಗಿ ಭಾರತೀಯರಿಗೆ ಕೆಲವೊಂದಿಷ್ಟು ರಾಜಕೀಯ ವಿಚಾರಗಳು ಜಾಸ್ತಿ ತಲೆನೋವಾಗಿ ಕೋಪ ಬಂದಾಗ ಆ ಕೋಪವನ್ನು ಹೊರಹಾಕಲಿಕ್ಕೆ ಒಂದು ರಂಧ್ರ ಬೇಕಾಗಿತ್ತು. ಆ ರಂಧ್ರವೇ ಯಾವುದು ಅಂತ ಹೇಳಿದೆ ನಾನು, ಕಾಂಗ್ರೆಸ್ ಅನ್ನೋದು ಕೂಡ ನಿನ್ನೆ ನಾನು ನೇರವಾಗಿ ಎಲ್ಲ ಚರ್ಚೆ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಿನ್ನೆಯ ಟಾಪಿಕಲ್ಲಿ ಪ್ರಶ್ನೆ ಬರದೇ ಇರ್ಬೋದು, ಬಟ್ ಆದರೆ ಮ್ಯಾಟ್ರ್ ತುಂಬ ಇಂಪಾರ್ಟೆಂಟ್ ಇತ್ತು. ಯಾಕಂದರೆ ನಮಗೆ ಬೇಸ್ ಗೊತ್ತಾಗಬೇಕು, ಬೇಸ್ ಗೊತ್ತಾದರೆ ನಾವು ಮುಂದಿನದು ಈ ಸ್ಟೆಪ್ ಈಸಿ ಆಗಿಬಿಡುತ್ತೆ. ಬಟ್ ಬೇಸ್ ಇಲ್ಲ ಅಂತಂದರೆ ಕೆಲವೊಂದಿಷ್ಟು ವಿಚಾರಗಳು ಗೊತ್ತಾಗೋದೇ ಇಲ್ಲ. ಓಕೆ, ಹಾಗಾಗಿ ಆ ಕಾಂಗ್ರೆಸ್ ಸ್ಥಾಪನೆ ಬಗ್ಗೆ ಕೂಡ ಭಾರತೀಯರಿಗೆ ಎಲ್ಲ ಅವರು ಮಾಡ್ತಕ್ಕಂಥ ಸಂಚುಗಳು ಗೊತ್ತಿದ್ದರೂ ಕೂಡ ಸುಮ್ಮನೆ ಯಾಕಿದ್ರು ಅನ್ನೋದು ಕೂಡ ನಾನು ನಿನ್ನೆ ಕ್ಲಾಸಲ್ಲಿ ಹೇಳಿದ್ದೀನಿ. ಅರ್ಥ ಆಯ್ತಾ? ಇವತ್ತು ನಾವು ನೀಟಾಗಿ 59 ಅಧಿವೇಶನ ನಡೆದ ಸ್ನೇಹಿತರೆ, ಟೋಟಲ್ 59 ನೋಡಿರಿ. 59 ಅಧಿವೇಶನಗಳನ್ನು ಓದಬೇಕಾ? ಇಲ್ಲ, ಬೇಡ. 59 ಅಧಿವೇಶನಗಳು ನನಗೂ ಗೊತ್ತಿಲ್ಲ, ಬಟ್ ನಮ್ಗೆ ಎಕ್ಸಾಮಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನೋಡ್ಕೊಳ್ಳೋಣ. ಯಾಕಂದರೆ ನೀವು ನೋಡ್ಕೋಬೋದು, ನಿಮ್ಗೆ ನೆಟ್ಟಲ್ಲಿ ಎಲ್ಲೆಲ್ಲಿ ಸಿಗ್ತಿದೆ, ಬಟ್ ನಾ ಇಂಪಾರ್ಟೆಂಟಾಗಿ ಹೇಳ್ತೀನಿ. ಅಂದರೆ ಒಂದು 15 ಇಂಪಾರ್ಟೆಂಟ್ ಇರ್ತಕ್ಕಂಥ ಅಧಿವೇಶನಗಳು ನಾವು ನೋಡೋಣ ಇವತ್ತು. 15 ಅಥವಾ 15ರಿಂದ 20 ಅಧಿವೇಶನಗಳು ನೋಡೋಣ. ಮ್ಯಾಕ್ಸಿಮಮ್ ಇದರೊಳಗೆ ಎಕ್ಸಾಮಿಗೆ ಬರ್ತಕ್ಕಂಥ ರೀತಿಯಲ್ಲಿ ನಾವು ಕವರ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ನೋಡಿರಿ, ಟೋಟಲ್ 59 ಅಧಿವೇಶನ ನಡೆದಾವ. ಬಟ್ ನಾವೆಲ್ಲಿ ಎಷ್ಟು ಕವರ್ ಮಾಡೋಣ, ಒಂದು 20 ಅಧಿವೇಶನಗಳು ಕವರ್ ಮಾಡೋಣ ಸ್ಪೀಡಾಗಿ. ಅರ್ಥ ಆಯ್ತಾ? ಓಕೆ, ಫಸ್ಟ್ ಅಧಿವೇಶನ ಬಗ್ಗೆ ಡಿಸ್ಕಷನ್ ಮಾಡೋಣ. ನಿನ್ನೆ ಕೂಡ ಮಾಡಿದ್ದೀನಿ, ಸ್ವಲ್ಪ ಇವತ್ತು ಅದನ್ನು ಡಿಸ್ಕಷನ್ ಮಾಡಿ ಮುಂದೆ ಹೋಗ್ಬಿಡೋಣ. 1885ರಾಗ ಮೊದಲ ಅಧಿವೇಶನ ನಡೀತೆ. ಎಲ್ಲಿ? ಬಾಂಬೆಯಲ್ಲಿ ನಡೀತೆ ಸ್ನೇಹಿತರೆ. ಅಧ್ಯಕ್ಷತೆ WC Banerjee. ಅಧ್ಯಕ್ಷತೆ ವಹಿಸ್ಕೊಂಡವ್ರು ಯಾರು? WC Banerjee. Okay, ಎಕ್ಸಾಮಲ್ಲಿ ಈ ಪ್ಯಾಟರ್ನ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾವು ಪೊಲೀಸ್ ಎಕ್ಸಾಮ್ ಬರಿಬೇಕಾದ್ರೆ ಅಥವಾ PSI exam, ಬೇರೆ ಬೇರೆ ಈ PUC 10th ಮೇಲೆ ಎಕ್ಸಾಮ್ ನಾವು ಅಟೆಂಡ್ ಮಾಡಿದರೆ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ನೇರವಾಗಿ ಕೇಳ್ತಿರ್ತಾರೆ. ಮೊದಲ ಅಧಿವೇಶನ ಎಲ್ಲಿ ನಡೀತು ಅಂತ ಕೇಳ್ಬೋದು, ಮೊದಲ ಅಧಿವೇಶನದ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿದ್ರು ಅಂತ ಕೇಳ್ಬೋದು, ಅಥವಾ ಯಾವ ವರ್ಷ ನಡೀತು ಅಂತ ಕೇಳ್ಬೋದು. ಇಲ್ಲಿ ಭಾಳ ಇಂಪಾರ್ಟೆಂಟ್. ಓಕೆ, ಹಾಗಾದರೆ ಇನ್ನೂ ನಾವು ಬೇರೆ ಬೇರೆ ಎಕ್ಸಾಮ್ಗಳು ಡೆಪ್ತ್ ಕೇಳಿದ್ರೆ ಅವಾಗ ನಾವೇನು ಮಾಡಬೇಕು, ಸ್ವಲ್ಪ ಡೆಪ್ತಾಗಿ ತಿಳ್ಕೊತ ಹೋಗ್ಬೇಕು. ನೋಡ್ರಿ, ಬಾಂಬೆ ಕೊಡ್ಬೋದು, ಕೊಡದೇ ಇರ್ಬೋದು. ನಾ ಹೇಳಿದ್ದು ಮಾತ್ರ ಇವು ಕೆಲವೊಂದಿಷ್ಟು ಎಕ್ಸಾಮ್ಗಳಲ್ಲಿ. ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ಏನು ಮಾಡ್ತಾರೆ ಅಂದ್ರೆ ಸ್ವಲ್ಪ ಡೆಪ್ತ್ ಕೇಳ್ತಾರೆ. ಆವಾಗ ನೀವೇನು ಮಾಡಬೇಕು, ತೇಜ್ಪಾಲ್ ನೋಡ್ರಿ, ತೇಜ್ಪಾಲ್ ಗೋಕುಲ್ ದಾಸ್, ತೇಜ್ಪಾಲ್ ಗೋಕುಲ್ ದಾಸ್ ಸಂಸ್ಕೃತ ಕಾಲೇಜಲ್ಲಿ ನಡೆದಿರ್ತಕ್ಕ ಸ್ನೇಹಿತರೆ, ಸಂಸ್ಕೃತ ಕಾಲೇಜ್ ಇದನ್ನ ನೆನ್ಪಿಟ್ಕೊಂಡ್ಬಿಡ್ರಿ. ಎಕ್ಸಾಮಲ್ಲಿ ಇದನ್ನು ಜಾಸ್ತಿ ಕೇಳ್ತಾರೆ, ಬಟ್ ಇದನ್ನು ಕೇಳ್ಬೋದು, ಇದನ್ನು ಕೇಳ್ಬೋದು, ಬಟ್ ಇದನ್ನು ಜಾಸ್ತಿ ಓದ್ಕೋರಿ. ತೇಜ್ಪಾಲ್ ಗೋಕುಲ್ದಾಸ್ ಸಂಸ್ಕೃತ ಕಾಲೇಜ್. ಹಾಗಾದರೆ ಎಷ್ಟು ಜನ ಭಾಗವಹಿಸಿದ್ರು? 72 ಜನ ಪ್ರತಿನಿಧಿಗಳು ಏನಾಗಿದ್ರು ಇಲ್ಲಿ ಭಾಗವಹಿಸಿದ್ರು. 72 ಜನ ಪ್ರತಿನಿಧಿಗಳು ಭಾಗವಹಿಸಿದ್ರು. ಕನ್ನಡಿಗರು 4 ಜನ ಭಾಗವಹಿಸಿದ್ರು. ಕನ್ನಡಿಗರೆಷ್ಟು ಜನ? ನಮ್ಮ ಕರ್ನಾಟಕದಿಂದ 4 ಜನ ಕನ್ನಡಿಗರು ಭಾಗವಹಿಸಿದ್ರು. 72 ಜನ ತುಂಬ ಇಂಪಾರ್ಟೆಂಟ್, ಅದನ್ನು ನೆನ್ಪಿಟ್ಕೋರಿ. ಇನ್ನು ಈ ಅಧಿವೇಶನದಲ್ಲಿ 9 ರೀತಿಯ ನಿರ್ಣಯಗಳನ್ನು ತೆಗೆದುಕೊಂಡರು. ನೋಡ್ರಿ, 9 ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ಆ ನಿರ್ಣಯಗಳು ನಮಗೇನು ಅಷ್ಟೇನು ಬೇಡ, ಬಟ್ ಅದೇ ಏನು ಮಿಲಿಟರಿ ವೆಚ್ಚವನ್ನು ಕಡಿಮೆ ಮಾಡಬೇಕು, ತಾಂತ್ರಿಕ ಶಿಕ್ಷಣವನ್ನು ಕೊಡಬೇಕು, ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸಬೇಕು, ಮತ್ತು ತೆರಿಗೆ ಕಡಿಮೆ ಮಾಡಬೇಕು. ಈ ರೀತಿ ಏನಪ್ಪ ಅಂತಂದ್ರೆ ಇಲ್ಲಿ ನಿರ್ಣಯಗಳನ್ನು ಡಿಸಿಷನ್ ತೊಗೊಳ್ತಕ್ಕಂಥ ಸ್ನೇಹಿತರೆ. ಹಾಗಾದರೆ ಇನ್ನೊಂದು ಹೇಳೋದು ಮರಿತೆ ನಾನು. ಆ್ಯಕ್ಚುಲಿ ಇದು ಮೊದಲ ಅಧಿವೇಶನ ಸ್ಥಳ ಎಲ್ಲಿ ಗುರುತು ಮಾಡಿದ್ರು ಅಂದ್ರೆಗಿನ ಪುನಾದಲ್ಲಿ ಗುರುತು ಮಾಡಿದರು. ಪುನಃ ಮಹಾರಾಷ್ಟ್ರದ ಪುನಾದಲ್ಲಿ ನಡಿಬೇಕಾಗಿತ್ತು. ಬಟ್ ಅಲ್ಲಿ ಸಾಂಕ್ರಾಮಿಕ ರೋಗ, ಪ್ಲೇಗ್ ರೋಗ ಬಂತು ಅನ್ನೋ ಕಾರಣಕ್ಕಾಗಿ ಬಾಂಬೆಗೆ ಇದನ್ನು ವರ್ಗಾಯಿಸಿದ್ರು ಅನ್ನೋದು ಕೂಡ ಗೊತ್ತಿರಬೇಕು. ಇನ್ನೂ ಒಂದು ಏನಂದ್ರೆಗಿನ ಈ ಅಧಿವೇಶನಕ್ಕೆ ಯಾರು ಭಾಗವಹಿಸಿದ್ದಿಲ್ಲ ಅಂತ ಕೇಳ್ಯಾರ ಎಕ್ಸಾಮಲ್ಲಿ. ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಭಾಗವಹಿಸಿರಲಿಲ್ಲ. ಇವ್ರನ್ನೇ ಯಾಕೆ ಕೇಳಿದ್ರು ಅಂತಂದ್ರೆಗಿನ ಎಕ್ಸಾಮಲ್ಲಿ 1885ರಾಗ ಏನು ಬಾಂಬೆಯಲ್ಲಿ ಅಧಿವೇಶನ ನಡೀತಾ ಇತ್ತಲ್ಲ, ಅದೇ ವರ್ಷದಲ್ಲಿ ಕಲ್ಕತ್ತಾದಲ್ಲಿ ಕೂಡ ಏನಾಗ್ತಾ ಇತ್ತು, ಈ ಇಂಡಿಯನ್ ಅಸೋಸಿಯೇಷನ್, ಈ ಇಂಡಿಯನ್ ಅಸೋಸಿಯೇಷನ್ ಅನ್ನುವಂಥ ಸಂಸ್ಥೆ ವತಿಯಿಂದ ಸುರೇಂದ್ರನಾಥ್ ಬ್ಯಾನರ್ಜಿ ಅವರ ಈ ಸಂಸ್ಥೆಯಿಂದ ಅಲ್ಲಿ ಒಂದು ಅಖಿಲ ಭಾರತ ಸಂಘಟನೆ ಅಥವಾ ಸಂಸ್ಥೆಯನ್ನು ಹುಟ್ಟಾಕಬೇಕಂತ ಹೇಳಿ ಅವರು ಕೂಡ ಒಂದು ಸಮಾವೇಶ ಅಥವಾ ಅಧಿವೇಶನವನ್ನು ನಡೆಸಿದ್ರು ಅನ್ನೋದು ಗೊತ್ತಿರಬೇಕು. ಓಕೆ, ಇದಕ್ಕೂ ಅದಕ್ಕೆ ಲಿಂಕ್ ಐತೆ, ಸೇಮ್ ಮ್ಯಾಟ್ರ್ ಇರೋದ್ರಿಂದ ಕೇಳಿರ್ತಕ್ಕಂಥ ಸ್ನೇಹಿತರೆ. ಇನ್ನು ಈ ಬಾಂಬೆಯಲ್ಲಿ ನಡೆದಿರ್ತಕ್ಕಂಥ ಈ ಅಧಿವೇಶನಕ್ಕೆ ಆತಿಥ್ಯ ವಹಿಸ್ಕೊಟ್ಟವ್ರು ಯಾರಂದ್ರಿಗಿನ ಅಥವಾ ಆತಿಥ್ಯ ವಹಿಸ್ಕೊಟ್ಟ ಸಂಸ್ಥೆ ಯಾವುದು ಅಂತ ಕೇಳಿದ್ರಿಗಿನ ಬಾಂಬೆ ಪ್ರೆಸಿಡೆನ್ಸಿ ಅನ್ನೋದು ಗೊತ್ತಿರಬೇಕು. ಬಾಂಬೆ ಪ್ರೆಸಿಡೆನ್ಸಿ ಅನ್ನುವಂಥ ಸಂಸ್ಥೆ ಈ ತ್ರಿಮೂರ್ತಿಗಳು ಅಂತ ಬರ್ತಾರೆ, ಬಾಂಬೆಯ ತ್ರಿಮೂರ್ತಿಗಳು ಅಂತ ಹೇಳ್ಕೇಶಿ. ಫಿರೋಜ್ ಶಾ ಮೆಹ್ತಾ, ಬದ್ರುದ್ದೀನ್ ತ್ಯಾಬ್ಜಿ ಮತ್ತು ಇನ್ನೊಬ್ರು ಯಾರು ಇದ್ದಾರೆ, ಮೂರು ಜನ ಟೋಟಲ್ ಆಗಿದ್ರೆ ಮೂರು, ದೀನ್ಶಾ ವಾಚ ಇವರು ಮೂರು ಜನ ಈ ಸಂಸ್ಥೆಗೆ ಸಂಬಂಧಪಟ್ಟವರು. ಹಾಗಾಗಿ ಎಕ್ಸಾಮಲ್ಲಿ ಕೇಳ್ಬೋದು, ಬಾಂಬೆಯಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನಕ್ಕೆ ಆತಿಥ್ಯ ವಹಿಸಿಕೊಟ್ಟ ಸಂಸ್ಥೆ ಯಾವುದು ಅಂತ ಕೇಳಿದ್ರೆ ಬಾಂಬೆ ಪ್ರೆಸಿಡೆನ್ಸಿ ಅನ್ನೋದು ನೀವು ನೆನ್ಪಿಟ್ಕೋರಿ. ಎಷ್ಟು ಜನ? 72 ಜನ ನೆನ್ಪಿಟ್ಕೋಬೇಕು. ಇನ್ನು ಅಧ್ಯಕ್ಷರು WC Banerjee. ಕನ್ನಡಿಗರು 4 ಜನ. ಎಕ್ಸಾಂಪಲ್ ಹೇಳೋದಾರ ಒಬ್ಬರನ್ನ ತಗೊಳ್ಳೋದಾರ ಇಂಪಾರ್ಟೆಂಟ್ ವ್ಯಕ್ತಿ ನಾರಾಯಣ್ ಗಣೇಶ್ ನಾರಾಯಣ್ ಚಂದಾವಾರ್ಕರ್. ಗಣೇಶ್ ನಾರಾಯಣ್ ಚಂದಾವಾರ್ಕರ್ ಇವರು ತುಂಬ ಇಂಪಾರ್ಟೆಂಟ್ ಎಕ್ಸಾಂಪಲ್. ಓಕೆ, ಯಾಕಂದರೆ ಇವರು ಕೂಡ ಒಂದು ಅಧಿವೇಶನದ ಅಧ್ಯಕ್ಷತೆ ವಹಿಸ್ಕೊಳ್ತಾರೆ. ಓಕೆ, ಇಷ್ಟು ಮೊದಲ ಅಧಿವೇಶನದ. ಹಾಗಾದರೆ ನಾವು ನೆಕ್ಸ್ಟು ಎರಡನೇ ಅಧಿವೇಶನ ಬಗ್ಗೆ ಮಾತಾಡೋಣ. ನೋಡ್ರಿ, 1886ರಾಗ 2, 1887ರಲ್ಲಿ ಮೂರನೇದು, 1888 4, 1889ರಲ್ಲಿ ಐದನೇದು, 1890ರಲ್ಲಿ ಆರನೇ ಅಧಿವೇಶನ ನಡೀತೆ. ಇವೆಲ್ಲವೂ ಕೂಡ ನಿಮಗೆ ಗೊತ್ತಿರಬೇಕು, ಇವು ಇಂಪಾರ್ಟೆಂಟ. 1886ರಲ್ಲಿ ಕಲ್ಕತ್ತಾದಲ್ಲಿ ನಡೀತೆ ಸ್ನೇಹಿತರೆ. ಕಲ್ಕತ್ತಾ ಅಧ್ಯಕ್ಷತೆ ವಹಿಸ್ಕೊಂಡವ್ರು ಯಾರಂದ್ರೆ ದಾದಾಬಾಯಿ ನೌರೋಜಿ ಅವರು. ದಾದಾಬಾಯಿ ನೌರೋಜಿ ಅವರು. ವಿಶೇಷತೆ ಏನು ಅಂತಂದರೆ ಅಧ್ಯಕ್ಷರಾದ ಮೊದಲ ಪಾರ್ಸಿ ವ್ಯಕ್ತಿ, ಪಾರ್ಸಿ ಧರ್ಮದ ವ್ಯಕ್ತಿ ನೋಡ್ರಿ. ಇನ್ನು ಇದರ ವಿಶೇಷತೆ ಏನಂದ್ರೆ ಇಲ್ಲಿ 1887ರಲ್ಲಿ ಮದ್ರಾಸಲ್ಲಿ ಅಧಿವೇಶನ ನಡೀತೆ ಸ್ನೇಹಿತರೆ. ಇಲ್ಲಿ ಬದ್ರುದ್ದೀನ್ ತ್ಯಾಬ್ಜಿ ಅವರು, ಬದ್ರುದ್ದೀನ್ ತ್ಯಾಬ್ಜಿ ಅನ್ನೋವರು ಅಧ್ಯಕ್ಷತರಾಗಿರ್ತಾರೆ, ಅಂದ್ರೆ ಅಧ್ಯಕ್ಷ ವಹಿಸ್ಕೊಂಡಿರ್ತಾರೆ. ಇಲ್ಲಿ ವಿಶೇಷತೆ ಏನಂದರೆ ಮುಸ್ಲಿಂ ವ್ಯಕ್ತಿ ನೋಡ್ರಿ. ಕಾಂಗ್ರೆಸ್ನ ಅಧ್ಯಕ್ಷರಾದ ಮೊದಲ ಮುಸ್ಲಿಂ ವ್ಯಕ್ತಿ ಯಾರು ಅಂದ್ರೆಗಿನ ಈ ಬದ್ರುದ್ದೀನ್ ತ್ಯಾಬ್ಜಿ. ಇನ್ನು ಇದು ಅಲಹಾಬಾದಲ್ಲಿ ನಡೀತು. ಅಲಹಾಬಾದ್, ಈ ಅಲಹಾಬಾದಲ್ಲಿ ನಡೆದಿರ್ತಕ್ಕಂಥ ಈ ಅಧಿವೇಶನಕ್ಕೆ ಜಾರ್ಜ್ ಯುವ್ಲೆ ಅವರು ಅಧ್ಯಕ್ಷರಾಗಿದ್ದರು. ಇಲ್ಲಿ ವಿಶೇಷತೆ ಏನಂದ್ರೆ ಇವ ಬ್ರಿಟಿಷ್ ವ್ಯಕ್ತಿ ನೋಡ್ರಿ, ಬ್ರಿಟಿಷ್ ವ್ಯಕ್ತಿ. ಇದು ಎಕ್ಸಾಮಲ್ಲಿ ಕೇಳ್ಬೋದು ನಿಮಗೆ. ಕಾಂಗ್ರೆಸ್ನ ಅಧ್ಯಕ್ಷರಾದ ಮೊದಲ ಬ್ರಿಟಿಷ್ ವ್ಯಕ್ತಿ ಯಾರು ಅಂತ ಕೇಳಿದರೆ ಜಾರ್ಜ್ ಯುಲೆ. 1889ರಲ್ಲಿ ಬಾಂಬೆಯಲ್ಲಿ ನಡೀತು. ಈ ಬಾಂಬೆಯಲ್ಲಿ ನಡೆದಿರ್ತಕ್ಕಂಥ ಈ ಅಧಿವೇಶನದ ಅಧ್ಯಕ್ಷರಾಗಿದ್ದರು ಅಂತಂದ್ರೆಗಿನ ವೆಡ್ಡರ್ನ್ ಅಥವಾ ವೆಡ್ಡರ್ ಬರ್ನ್ ಅನ್ನೋರಾಗಿದ್ದರು.
ಇದು ವಿಶೇಷತೆ ಏನಂದ್ರೆ ಯಾವ ವರ್ಷ ನಡೆದಿದೆ ನೋಡ್ರಿ, ಅದೇ ಸಂಖ್ಯೆಯಷ್ಟು ಜನ ಏನಾಗಿತ್ತು ಇಲ್ಲಿ ಭಾಗವಹಿಸಿತ್ತು. ಅಂದ್ರೆ 1889 ಜನ ಭಾಗವಹಿಸಿದ್ರು. ಅಂದರೆ ದಿನೇ ದಿನೇ ವರ್ಷ ವರ್ಷ ಕಾಂಗ್ರೆಸ್ನ ಸಂಖ್ಯೆ ಏನಾಯಿತು, ಏರ್ತಾ ಹೋಯಿತು ಅನ್ನೋದು ಗೊತ್ತಿರಬೇಕು. ಮೊದಲ ಅಧಿವೇಶನದಲ್ಲಿ 72 ಜನ ಇದ್ದರು, ಆ ನಂತರ ಜಾಸ್ತಿ ಆಗ್ತಾ ಹೋಯಿತು ಅನ್ನೋದಕ್ಕೊಂದು ಉದಾಹರಣೆ ಅಷ್ಟೇ. ನೆಕ್ಸ್ಟ್ 1890ರಲ್ಲಿ ನೋಡ್ರಿ, ಈ 1890ರಲ್ಲಿ ಕೂಡ ಎಲ್ಲಿ ನಡೀತು? ಕಲ್ಕತ್ತಾದಲ್ಲಿ ಆಯಿತು ನೋಡ್ರಿ. ಕಲ್ಕತ್ತಾ, ಫಿರೋಜ್ ಶಾ ಮೆಹ್ತಾ ಅಧ್ಯಕ್ಷರು, ಫಿರೋಜ್ ಶಾ ಮೆಹ್ತಾ. ಈ ಅಧಿವೇಶನದ ವಿಶೇಷತೆ ಏನಂದರೆ, ಈ ಅಧಿವೇಶನದಲ್ಲಿ ಒಬ್ಬ ಮಹಿಳೆ ಪಾರ್ಟಿಸಿಪೇಟ್ ಮಾಡಿದ್ರು. ಅವ್ರು ಯಾರು ಅಂತಂದ್ರೆಗಿನ ಕದಂಬಿನಿ ಗಂಗೋಲಿ, ಕದಂಬಿನಿ ಗಂಗೋಲಿ ಇವರು ಪಾರ್ಟಿಸಿಪೇಟ್ ಮಾಡಿದ್ರು. ವಿಶೇಷ ಇದೆ ಅಂದರೆ ಇವರು ಫಸ್ಟ್ ಭಾಷಣ ಮಾಡ್ತಾರೆ ರೀ, ಮೊದಲ ಗ್ರ್ಯಾಜುಯೇಟ್ ಇವರು, ಅಂದ್ರೆ ನಮ್ಮ ಭಾರತದ ಮೊಟ್ಟ ಮೊದಲ ಪದವೀಧರೆ ಅಂತ ನಾವು ಕರಿತೀವಿ. ಓಕೆ, ಇದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟು 1894ಕ್ಕೆ ಹೋಗೋಣ ನಾವು. 1894ರಲ್ಲಿ ಮದ್ರಾಸಲ್ಲಿ ಆಗುತ್ತೆ ಅಧಿವೇಶನ. ಈ ಅಧಿವೇಶನದ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿದ್ರು ಅಂದರೆ ಒಬ್ಬ ಬ್ರಿಟಿಷ್ ಅಧಿಕಾರಿ ಮೀ ವೆಬ್ ಅಂತೇಳಿ ಕೇಸಿ. ಇವ ಐರ್ಲೆಂಡಿನ ವ್ಯಕ್ತಿಯಾಗಿದ್ದು ಬ್ರಿಟನ್ ಸಂಸತ್ತಿನ ಸದಸ್ಯನಾಗಿದ್ದ ನೋಡ್ರಿ. ಬ್ರಿಟನ್ ಸಂಸತ್ತಿನ ಸದಸ್ಯ, ಇದು ನಿಮಗೆ ಗೊತ್ತಿರಲಿ. ಓಕೆ, ಇನ್ನು 1896 ಮೋಸ್ಟ್ ಇಂಪಾರ್ಟೆಂಟ್. 1896 ಮೋಸ್ಟ್ ಇಂಪಾರ್ಟೆಂಟ್ ಯಾಕಂತಂದರೆ ಇದು ಕಲ್ಕತ್ತಾದಲ್ಲಿ ನಡೀತೆ. ಯಾರು ಅಧ್ಯಕ್ಷತೆ ಆಗಿದ್ರು, ಅಧ್ಯಕ್ಷರಾಗಿದ್ರು ಅಂತಂದರೆ ರೆಹಮತ್ ಉಲ್ಲಾ ಸಹಾನಿ, ರೆಹಮತ್ ಉಲ್ಲಾ ಸಹಾನಿಯವರು ಅಧ್ಯಕ್ಷರಾಗಿದ್ದರು. ಅದೇ ರೀತಿಯಾಗಿ ಇಲ್ಲಿ ವಿಶೇಷತೆ ಏನು ಅಂದರೆ ವಂದೇ ಮಾತರಂ ಗೀತೆಯನ್ನು ಆಡಲಾಯಿತು. ವಂದೇ ಮಾತರಂ ಗೀತೆಯನ್ನು ಎಕ್ಸಾಮಲ್ಲಿ ಹಲವಾರು ಬಾರಿ ಕೇಳಿದಾರ. ಕಲ್ಕತ್ತಾ ಅಧಿವೇಶನದಲ್ಲಿ 1896ರ ಕಲ್ಕತ್ತಾ ಅಧಿವೇಶನದಲ್ಲಿ ವಂದೇ ಮಾತರಂ ಗೀತೆಯನ್ನು ಆಡಲಾಗುತ್ತೆ. ಇದನ್ನು ರಚನೆ ಮಾಡಿದವರು ಯಾರು ಅಂತಂದ್ರೆ ಬಂಕಿಂ ಚಂದ್ರ ಚಟರ್ಜಿ ಅವರು. ಇದನ್ನು ಆಡಿದವರು ರವೀಂದ್ರನಾಥ್ ಟ್ಯಾಗೋರ್ ಅವರು. ಓಕೆ, ಈ ಒಂದು ಗೀತೆನ ಯಾವ ಪುಸ್ತಕದಿಂದ ತೆಗೆದುಕೊಳ್ಳಲಾಗುತ್ತಪ್ಪ ಅಂತಂದ್ರೆ ಆನಂದ್ ಮಠ ಅನ್ನುವಂಥ ಒಂದು ಪುಸ್ತಕದಿಂದ ತೆಗೆದುಕೊಳ್ಳಲಾಗಿದೆ ಅಂತ ಗೊತ್ತಿರಬೇಕು. ಓಕೆ, ಇನ್ನು ನಾವು ನೇರವಾಗಿ ಮತ್ತೆ 1900ಕ್ಕೆ ಹೋಗೋಣ. ಇಲ್ಲಿ ಲಾಹೋರಲ್ಲಿ ಅಧಿವೇಶನ ನಡೆಯುತ್ತೆ. ಲಾಹೋರ್ ಅಧ್ಯಕ್ಷರು ನಾರಾಯಣ್ ಚಂದಾವರ್ಕರ್ ಅಂತೇಳಿ, ಗಣೇಶ್ ನಾರಾಯಣ್ ಚಂದಾವರ್ಕರ್, NG Chandavarkar ಅಂತ ಕರಿತೀವಿ ನಾವು. ಇವರ ಅಧ್ಯಕ್ಷತೆ ವಹಿಸ್ಕೊಂಡಿದ್ರು. ವಿಶೇಷತೆ ಏನು ಅಂತಂದ್ರೆ ಇವರು ಕನ್ನಡಿಗರು ನೋಡ್ರಿ, ಅಂದ್ರೆ ಕರ್ನಾಟಕದಿಂದ ಪಾರ್ಟಿಸಿಪೇಟ್ ಮಾಡಿ ಅಧ್ಯಕ್ಷರಾದವರು. ಓಕೆ, ಕನ್ನಡಿಗ, ಏಕೈಕ ಕನ್ನಡಿಗ ಅನ್ನೋದು ಗೊತ್ತಿರಬೇಕು. ಇವೆಲ್ಲ ಎಕ್ಸಾಮಲ್ಲಿ ಬರ್ತಾವೆ ಸ್ನೇಹಿತರೆ, ಕ್ರಮವಾಗಿ ಕೇಳ್ಬೋದು, ಒಂದೇ ಶಿಬಿರಕ್ಕೆ ಕೇಳ್ಬೋದು, ಇಲ್ಲ ವಿಶೇಷತೆ ಕೇಳ್ಬೋದು. ಹಾಗಾಗಿ ನಾನು ಇಷ್ಟನ್ನು ಹೇಳಿದ್ದೀನಿ. ಇನ್ನು ನೋಡೋಣ ಇಂಪಾರ್ಟೆಂಟ್ ಯಾವ್ಯಾವ ಇದಾವೆ ಅನ್ನೋದನ್ನು ಕೂಡ ನಾವು ನೆಕ್ಸ್ಟ್ ನೋಡೋಣ. ನೋಡಿ, 1900 ಆಯಿತಾ? 1901 ಕೂಡ ತುಂಬ ಇಂಪಾರ್ಟೆಂಟ್. ಕಲ್ಕತ್ತಾದಲ್ಲಿ ನಡೀತೆ ಅಧಿವೇಶನ. ದೀನ್ಶಾ ವಾಚ, ದೀನ್ಶಾ ವಾಚ ಈ ಕಲ್ಕತ್ತಾದಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಓಕೆ, ಇನ್ನು ಇಲ್ಲಿ ವಿಶೇಷ ಏನಂದ್ರೆ ಈ ಅಧಿವೇಶನಕ್ಕೆ ಗಾಂಧೀಜಿಯವರು ಇಂಗ್ಲೆಂಡಿಂದ ಬಂದು ಭಾಗವಹಿಸಿದ್ರು. ಸಾರಿ, ಇಂಗ್ಲೆಂಡ್ ಅಲ್ಲ, ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾದಿಂದ ಬಂದು ಏನಾಗಿದ್ರು, ಗಾಂಧೀಜಿಯವರು ಭಾಗವಹಿಸಿದ್ರು. ಎಕ್ಸಾಮಲ್ಲಿ ನಿಮ್ಗೆ ಏನು ಕೇಳ್ಬೋದು ಅಂದ್ರೆ, ಗಾಂಧೀಜಿಯವರು ಭಾಗವಹಿಸಿದ ಮೊದಲ ಅಧಿವೇಶನ ಯಾವುದು ಅಂತ ಕೇಳಿದ್ರೆ ಕಲ್ಕತ್ತಾ ಅಧಿವೇಶನ ಸ್ನೇಹಿತರೆ, 1901ರ ಕಲ್ಕತ್ತಾ ಅಧಿವೇಶನ. ಇನ್ನು ಅದಾದ ನಂತರ 1905 ನೋಡೋಣ. 1905 ಬನಾರಸ್ಸಲ್ಲಿ ಆಯಿತು ಅಧಿವೇಶನ. ಹಾಗಾದರೆ ಇಲ್ಲಿ ಅಧ್ಯಕ್ಷರು ಯಾರಾಗಿದ್ದರು ಅಂತಂದ್ರೆ G.K. Gokhale. G.K. Gokhale ಅವರು ಅಧ್ಯಕ್ಷರಾಗಿದ್ದರು. ವಿಶೇಷತೆ ಏನು ಅಂದ್ರೆಗಿನ ಇಲ್ಲಿ ಸ್ವದೇಶಿ ಚಳವಳಿಗೆ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ಸ್ವದೇಶಿ ಚಳವಳಿಗೆ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು ಅನ್ನೋದು ಗೊತ್ತಿರಬೇಕು. ಅದೇ ರೀತಿಯಾಗಿ ಬಂಗಾಳ ವಿಭಜನೆ ಕೂಡ ಆಗಿತ್ತು. ಬಂಗಾಳ ವಿಭಜನೆ ಆಗಿತ್ತು ಅನ್ನೋದು ನಿಮಗೆ ಗೊತ್ತಿರಬೇಕು. ಅದಾದ ನಂತರ 1907 ತುಂಬ ಇಂಪಾರ್ಟೆಂಟ. 1907ರಲ್ಲಿ ಸೂರತ್ತಲ್ಲಿ ಅಧಿವೇಶನ ಆಗುತ್ತೆ. ಸೂರತ್ತಲ್ಲಿ ಆಗುತ್ತೆ. ಅಧ್ಯಕ್ಷರು ಯಾರಾಗಿದ್ದರು ಅಂದ್ರೆ ರಾಸ್ ಬಿಹಾರಿ ಅವರು ಆಗಿದ್ದರು. ರಾಸ್ ಬಿಹಾರಿ ಘೋಷ್ ಅವರು ಅಧ್ಯಕ್ಷರಾಗಿದ್ದರು. ಇಲ್ಲಿ ಏನು ಅಂತಂದರೆ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಸ್ನೇಹಿತರೆ. ಇದು ಇಲ್ಲಿನ ವಿಶೇಷ. ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ, ನರಂದಳ ಗರಂ ದಳ, ಮಂದಗಾಮಿಗಳು ತೀವ್ರಗಾಮಿಗಳಾಗಿ ಒಡಕಾಗಿದ್ದು ಇದೇ ಅಧಿವೇಶನದಲ್ಲಿ. ಅದಕ್ಕೆ ಇದನ್ನು ಸೂರತ್ ಒಡಕು ಅಂತ ಕರೀತಾರೆ. ಇದಾದ ನಂತರ 1911 ನೋಡೋಣ. ಕಲ್ಕತ್ತಾದಲ್ಲಿ ನಡೆಯುತ್ತೆ 1911ರಲ್ಲಿ ಮತ್ತೆ ಅಧಿವೇಶನ. ಇಲ್ಲಿ ಅಧ್ಯಕ್ಷರಾದವರು ಯಾರಂದ್ರೆ BN Dhar ಅಂತ ತಿಳ್ಕೇಶಿ, BN Dhar. ವಿಶೇಷ ಏನಂದರೆ ಇಲ್ಲಿ ರಾಷ್ಟ್ರಗೀತೆಯನ್ನು ಆಡಲಾಯಿತು. ರಾಷ್ಟ್ರಗೀತೆಯನ್ನು ಆಡಲಾಯಿತು. ಜನಗಣಮನ ಅಧಿನಾಯಕ ಜಯಹತೆಯನ್ನು ನಾವು ಆಡ್ತೀವಲ್ಲ, ರಾಷ್ಟ್ರಗೀತೆ ಆಡಲಾಯಿತು. ಇದನ್ನು ರಚಿಸಿದವರು ಯಾರಂದ್ರಿಗಿನ ರವೀಂದ್ರನಾಥ್ ಟ್ಯಾಗೂರ್ ಅವರು. ಈ ಗೀತೆಯನ್ನು ಆಡಿದವರು ಯಾರಂದ್ರಿಗಿನ ಈ ಚೌಧುರಾಣಿ ಸರಳಾದೇವಿ ಅನ್ನೋರು ಇದನ್ನು ಈ ಗೀತೆಯನ್ನು ಆಡಿರ್ತಕ್ಕಂಥ ಸ್ನೇಹಿತರು. ಸರಳಾದೇವಿಯವರು ಅಂದ್ರೆ ರವೀಂದ್ರನಾಥ್ ಟ್ಯಾಗೂರ್ ಅವರ ಸಹೋದರಿಯಾಗಿರ್ತಕ್ಕಂಥವ್ರು ಈ ಗೀತೆಯನ್ನು ಆಡಿದರು ಅನ್ನೋದು ಗೊತ್ತಿರಬೇಕು. ಇನ್ನು ಇದಾದ ನಂತರ 1917 ಕಲ್ಕತ್ತಾದಲ್ಲಿ ಆಗುತ್ತೆ, ಕಲ್ಕತ್ತಾದಲ್ಲಿ ಆಗುತ್ತೆ. ಇದು ತುಂಬ ಇಂಪಾರ್ಟೆಂಟ್, ಯಾಕಂದರೆ ಈ ಅಧಿವೇಶನದ ಅಧ್ಯಕ್ಷತೆಯನ್ನು ಆ್ಯನಿ ಬೆಸೆಂಟ್ ಅವರು ವಹಿಸ್ಕೊಂಡಿದ್ದರು. ಆ್ಯನಿ ಬೆಸೆಂಟ್ ಅವರು. ವಿಶೇಷತೆ ಏನಂದ್ರೆ ಕಾಂಗ್ರೆಸ್ನ ಅಧಿವೇಶನದ ಅಧ್ಯಕ್ಷ ಅಥವಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರಂದ್ರಿಗಿನ ಆ್ಯನಿ ಬೆಸೆಂಟ್ ನೋಡ್ರಿ, ಮೊದಲ ಮಹಿಳೆ. ಇದೊಂದು ಸ್ವಲ್ಪ ನೆನ್ಪಿಟ್ಕೋರಿ. ಈಕಿನ ದೇಶ ಯಾವುದು ಅಂದ್ರಿಗಿನ ಈಕಿನ ದೇಶ ಐರಿಷ್. ಈಕಿ ದಿವ್ಯಜ್ಞಾನ ಸಮಾಜದಿಂದ ಪ್ರಚಾರ ಮಾಡಲು, ಆ ಸಮಾಜವನ್ನು ಪ್ರಚಾರ ಮಾಡಲು ಇಲ್ಲಿ ಭಾರತಕ್ಕೆ ಬಂದು ಈಕಿ ಮುಂದೆ ಮುಂದೆ ಭಾರತದ ಪ್ರಜೆಯಾಗಿ ಏನಾಕಳ ಕನ್ವರ್ಟ್ ಹಾಕಲ್ಲ ಅಂತ ಗೊತ್ತಿರಬೇಕು. ಓಕೆ, ಇಷ್ಟು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ 1900 ಇದು ವಿಶೇಷತೆ ಇದೆ, ಇದನ್ನು ನಾವು ಸಪ್ರೇಟಾಗಿ ನೋಡೋಣ. ಓಕೆ, ಒಂದು ಸೆಕೆಂಡ್ ಸ್ನೇಹಿತರೆ, ನೋಡಿ ಮತ್ತೆ ಇಷ್ಟು ಹೇಳಿದ್ದೀನಿ, ನೀವು ಸ್ಕ್ರೀನ್ಶಾಟ್ ಕೂಡ ಹೊಡ್ಕೋಬೋದು, ಹೊಡ್ಕೊಂಡು ಒಂದು ಕಡೆ ಬರ್ಕೊಳ್ಬೋದು. ಇವೆಲ್ಲ ಇವು ಎಕ್ಸಾಮಲ್ಲಿ ನಿಮ್ಗೆ ಯೂಸ್ ಆಗ್ತವೆ. ಓಕೆ, 1917 ಆದ ನಂತರ ಸ್ಕಿಪ್ ಮಾಡೋಣ. ಅಲ್ಲಿ ನೇರವಾಗಿ ನಾವೇನು ಮಾಡೋಣ, 1924ಕ್ಕೆ ಹೋಗೋಣ. ಬೆಳಗಾವಿ ಅಧಿವೇಶನ, ಬೆಳಗಾವಿ ಅಧಿವೇಶನ ನೋಡ್ರಿ, ಬೆಳಗಾವಿ ಅಧಿವೇಶನ ಇದು ತುಂಬ ಇಂಪಾರ್ಟೆಂಟ್, ನಾವು ಓದಲೇಬೇಕು. ಯಾಕಂದರೆ ಕರ್ನಾಟಕದಲ್ಲಿ ನಡೆದದ್ರಿ. ಇನ್ನೂ ವಿಶೇಷ ಏನಂದ್ರೆ ಇದಕ್ಕೆ ಅಧ್ಯಕ್ಷತೆ ವಹಿಸಿದವ್ರು ಯಾರಂದ್ರಿಗಿನ MK Gandhi, Mohan Das Karamchand Gandhi. ಇದು 39ನೇ ಅಧಿವೇಶನ. ಇದು 39ನೇ ಅಧಿವೇಶನ, ನೆನಪಿರಲಿ. ಓಕೆ, ಇಲ್ಲಿ ಸ್ವಾಗತ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು ಅಂದರೆ ಗಂಗಾಧರ ರಾವ್ ದೇಶಪಾಂಡೆ ಸ್ವಾಗತ ಗೀತೆಯ ಅಥವಾ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದರೆ, ಇನ್ನು ಇದು ಈ ಒಂದು ಸ್ಟೇಜ್, ಈ ವೇದಿಕೆ ಏನೈತಲ್ಲ, ಇದನ್ನು ವಿರೂಪಾಕ್ಷ ದೇವಾಲಯದ ಮಾದರಿಯಲ್ಲಿ ಕಟ್ಟಲಾಯಿತು. ನೋಡ್ರಿ, ವಿರೂಪಾಕ್ಷ ದೇವಾಲಯ, ವಿರೂಪಾಕ್ಷ ಎರಡು ದೇವಾಲಯಗಳು ಬರ್ತವೆ. ವಿರೂಪಾಕ್ಷ ದೇವಾಲಯ ಹಂಪಿಯಲ್ಲಿ ಕೂಡ ವಿರೂಪಾಕ್ಷ ದೇವಾಲಯ ಇದೆ, ಪಟ್ಟದಕಲ್ಲಿನಲ್ಲಿ ಕೂಡ ವಿರೂಪಾಕ್ಷ ದೇವಾಲಯ ಇದೆ. ನಾ ಹೇಳ್ತಕ್ಕಂಥದ್ದು ಹಂಪಿಯಲ್ಲಿರ್ತಕ್ಕಂಥ ವಿರೂಪಾಕ್ಷ ದೇವಾಲಯದ ಮಾದರಿಯಲ್ಲಿ ನಿರ್ಮಿಸಲಾಗಿತ್ತು ವೇದಿಕೆಯನ್ನು. ಹಾಗಾಗಿ ಇದನ್ನು ವಿಜಯನಗರ ವೇದಿಕೆ ಅಂತ ಕರೀತಾರೆ. ಇದಕ್ಕೆ ವಿಜಯನಗರ ವೇದಿಕೆ ನೋಡಿರಿ, ವಿಜಯನಗರ ವೇದಿಕೆ ಅಂತ ಕರೀತಾರೆ. ಇನ್ನು ಈ ಅಧಿವೇಶನಕ್ಕೆ ಗಾಂಧೀಜಿಯವರು ಬಂದಿದ್ದರು. ಮತ್ತು ಅವ್ರನ್ನ ಖುಷಿ ಪಡಿಸ್ಲಿಕ್ಕೆ ಒಂದು ಇಲ್ಲಿ ಗೀತೆಯನ್ನು ಕೂಡ ಆಡಲಾಯಿತು. ಉದಯವಾಗಲಿ ನೋಡ್ರಿ, ಉದಯವಾಗಲಿ ಉದಯವಾಗಲಿ ಚಲುವ ನಮ್ಮ ಕನ್ನಡ ನಾಡು, ಕನ್ನಡ ನಾಡು. ಈ ಗೀತೆಯನ್ನು ಯಾಕೆ ಹಾಡಿದರು ಅಂತಂದ್ರೆ ನಮ್ಮ ಕನ್ನಡ ಮಾತನಾಡ್ತಕ್ಕಂಥ ಜನ ಹಲವಾರು ಘಟಕಗಳಾಗಿ ವಿಂಗಡಿಸಿಬಿಟ್ಟಿದ್ರು. ಅಂದರೆ ಮಹಾರಾಷ್ಟ್ರ, ಮದ್ರಾಸ್, ಬಾಂಬೆ ಹೀಗೆ ಹಲವಾರು ಘಟಕಗಳಲ್ಲಿ ವಿಭಜನೆ ಆಗಿತ್ತು ಅನ್ನೋ ಕಾರಣಕ್ಕಾಗಿ ಕನ್ನಡ ಮಾತನಾಡ್ತಕ್ಕಂಥ ಜನಗಳನ್ನು ಒಂದುಗೂಡಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಏಕೀಕರಣ ಆಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಇಟ್ಟುಕೊಂಡು ಈ ಗೀತೆಯನ್ನು ಹಾಡ್ತಾರೆ. ಹಾಗಾಗಿ ಇದನ್ನು ರಚನೆ ಮಾಡಿದವರು ಯಾರು ಅಂದರೆ ಉಯಿಲಾಗೋಳು ನಾರಾಯಣರಾವ್ ಅಂತ ತಿಳ್ಕೇಸಿ ನೋಡ್ರಿ, ಉಯಿಲಾಗೋಳು ನಾರಾಯಣರಾವ್, ಉಯಿಲಾಗೋಳ್ ನಾರಾಯಣರಾವ್. ಈ ಗೀತೆನ ಹಾಡಿದವರು ಯಾರು ಈ ಅಧಿವೇಶನದಲ್ಲಿ ಅಂತಂದ್ರೆಗಿನ ಗಂಗೂಬಾಯ್ ಹಾನಗಲ್, ಗಂಗೂಬಾಯ್ ಹಾನಗಲ್ ಅವರು ಈ ಗೀತೆಯನ್ನು ಹಾಡಿರ್ತಕ್ಕಂಥ ಸ್ನೇಹಿತರೆ, ಇಷ್ಟು ನಿಮಗೆ ಗೊತ್ತಿರಬೇಕು. ಇನ್ನು ಈ ಗಾಂಧೀಜಿಯ ಭಾಷಣವನ್ನು ಕನ್ನಡಕ್ಕೆ ಅನುವಾದಿಸಿದವರು ಯಾರಂದ್ರೆಗಿನ ಎಚ್ ನರಸಿಂಹಯ್ಯ. ನೋಡ್ರಿ, ಎಚ್ ನರಸಿಂಹಯ್ಯ ಅವರು ಗಾಂಧೀಜಿಯ ಭಾಷಣವನ್ನು ಏನು ಮಾಡಿದರು? ಭಾಷಾಂತರಿಸಿದರು, ಟ್ರಾನ್ಸ್ಲೇಟ್ ಮಾಡಿದ್ರು ಅನ್ನೋದು ಗೊತ್ತಿರಬೇಕು. ಇದನ್ನು ಮಿನಿ ಸೆಷನ್ ಅಂತ ಕರೀತಾರೆ. ಇದನ್ನು ಮಿನಿ ಸೆಷನ್ ಈ ರೀತಿಯಾಗಿ ಕರೀತಾರೆ. ಅಂದರೆ ಈ ಅಧಿವೇಶನದಲ್ಲಿ 4 ಸಭೆಗಳು ನಡೀತವೆ. ಏಕೀಕರಣ ಸಭೆ ನಡೆಯುತ್ತೆ, ಖಿಲಾಫತ್ ಸಭೆ ನಡೆಯುತ್ತೆ, ಬ್ರಾಹ್ಮಣೇತರ ಸಭೆ ನಡೆಯುತ್ತೆ, ಈ ರಾಮಸ್ವಾಮಿ, ಅರ್ಕಟ್ ರಾಮಸ್ವಾಮಿ ಮೊದಲೆಯವರ ಅಧ್ಯಕ್ಷತೆಯಲ್ಲಿ ಸಾಮಾಜಿಕ ಸಭೆ ಕೂಡ ಆಗುತ್ತೆ ಅನ್ನೋದು ಕೂಡ ಗೊತ್ತಿರಬೇಕು. ಏಕೀಕರಣ ಸಭೆ, ಖಿಲಾಫತ್ ಸಭೆ, ನೆಕ್ಸ್ಟು ಬ್ರಾಹ್ಮಣೇತರ ಸಭೆ ಅನ್ನೋದು ಗೊತ್ತಿರಬೇಕು. ಇಲ್ಲಿ ಈ ಅಧಿವೇಶನದ ಅಧ್ಯಕ್ಷ, ಇಲ್ಲಿ ಏಕೀಕರಣ ಸಭೆ ನಡೀತು. ಇದರ ಅಧ್ಯಕ್ಷತೆ ಯಾರಾಗಿದ್ರು ಅಂದರೆ ಸಿದ್ದಪ್ಪ ಕಂಬಳಿ, ಸಿದ್ದಪ್ಪ ಕಂಬಳಿ ಅನ್ನೋದು ಕೂಡ ನಿಮಗೆ ಇಷ್ಟು ಗೊತ್ತಿರಬೇಕು. ಇವೆಲ್ಲ ನಿಮಗೆ ಗೊತ್ತಿರುವ ಸ್ನೇಹಿತರೆ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆಗಿನ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನಕ್ಕೆ ಬಂದಿದ್ದರು. 2019ರಲ್ಲಿ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಗಣರಾಜ್ಯೋತ್ಸವ ನಡೀತು. ಈ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ನಮ್ಮ ಕರ್ನಾಟಕದಿಂದ ಬೆಳಗಾವಿ ಅಧಿವೇಶನ ಸೆಟ್ಟನ್ನು ನಿರ್ಮಿಸಿ ಅಲ್ಲಿ ಆ ಪೆರೇಡ್ನಲ್ಲಿ ಭಾಗವಹಿಸಲಾಯಿತು. ಯಾಕೆ ಕಾರಣ ಇಷ್ಟೇ, 2019ಕ್ಕೆ ಈ ಅಧಿವೇಶನದ ಒಂದು ಸ್ಟೇಜ್ನ ಯಾಕಲ್ಲಿ ಕಾಂಪಿಟೇಟ್ ಮಾಡಿದ್ರು ಅಂದ್ರೆ ಅದಕ್ಕಿಷ್ಟೇ, ಗಾಂಧೀಜಿಯವರ ಒಂದು 150ನೇ ಜನ್ಮ ದಿನೋತ್ಸವ. ಗಾಂಧೀಜಿಯವರು ಜನಿಸಿ ಈ 2019ಕ್ಕೆ ಎಷ್ಟು ವರ್ಷ ಆಯಿತು? 150 ಇಯರ್ಸ್ ಆಗಿತ್ತು. ಅದರ ಸವಿನೆನಪಿಗಾಗಿ ಗಣರಾಜ್ಯೋತ್ಸವದಲ್ಲಿ ಬೆಳಗಾವಿ ಅಧಿವೇಶನದ ಒಂದು ಮಾದರಿಯ, ಬೆಳಗಾವಿ ಅಧಿವೇಶನ ಮಾದರಿಯ ಒಂದು ಸ್ಟೇಜನ್ನು ರೆಡಿ ಮಾಡಿಕೊಂಡು ಪೆರೇಡ್ನಲ್ಲಿ ಕರ್ನಾಟಕದಿಂದ ಭಾಗವಹಿಸಲಾಗಿತ್ತು. ಇದು ಕೂಡ ನಿಮಗೆ ಗೊತ್ತಿರಬೇಕು. ಓಕೆ, ನೆಕ್ಸ್ಟ್ ನೋಡೋಣ. ಇದರ ವಿಶೇಷತೆ ಇಷ್ಟು ಸ್ನೇಹಿತರೆ.
ಇನ್ನು ಇದಾವ, ಬಟ್ ಸಾಕಿಷ್ಟು. ಓಕೆ, 1925 ಕಾನ್ಪುರದಲ್ಲಿ ನಡೆಯುತ್ತೆ. ಕಾನ್ಪುರದಲ್ಲಿ ಈ ಅಧಿವೇಶನ ಅಧ್ಯಕ್ಷರಾದವರು ಯಾರು ಅಂದ್ರೆ ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು ಗೊತ್ತಾ, ಗಾಂಧೀಜಿಯ ಜೊತೆ ಜೊತೆಗೆ. ಮತ್ತು ಇವರು ಮೊದಲ ಮುಖ್ಯಮಂತ್ರಿ ಇರಬೇಕು, ಭಾರತದ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿಯನ್ನು ರಾಜ್ಯಪಾಲ ಇರಬೇಕು. ಅದು GKದಾಗ ನೋಡ್ಕೋರಿ, ಬಟ್ ನನಗೆ ಅಷ್ಟು ನೆನಪಿಲ್ಲ. ಬಟ್ ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದ ಮೊದಲ ಮಹಿಳೆ ಎರಡನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ. ಓಕೆ, ನೆಕ್ಸ್ಟು ಇದ್ರ ವಿಶೇಷತೆ ಏನಂದ್ರೆಗಿನ 1917ರಲ್ಲಿ ಕಲ್ಕತ್ತಾದಲ್ಲಿ ಅಧಿವೇಶನ ನಡೆದಿತ್ತು. ಅಲ್ಲಿ ಆನಿ ಬೆಸೆಂಟ್ ಅವರು ಅಧ್ಯಕ್ಷತೆ ವಹಿಸ್ಕೊಂಡಿದ್ರು. ಬಟ್ ಅವರು ಮೊದಲ ಮಹಿಳೆ, ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರು ಅಂತ ಕೇಳಿದ್ರೆ ಆನಿ ಬೆಸೆಂಟ್. ಕಾಂಗ್ರೆಸ್ನ ಅಧ್ಯಕ್ಷರಾದ ಭಾರತೀಯ ಮೊದಲ ಮಹಿಳೆ ಯಾರು ಅಂತ ಕೇಳಿದ್ರೆ ಸರೋಜಿನಿ ನಾಯ್ಡು. ನೋಡ್ರಿ, ಭಾರತೀಯ ಮೊದಲ ಮಹಿಳೆ, ಇದು ನೆನ್ಪಿಟ್ಕೋರಿ. ಇನ್ನು ಇದಾದ ನಂತರ ನೇರವಾಗಿ ಮತ್ತೆಲ್ಲ ಸ್ಕಿಪ್ ಮಾಡಿ ನಾವು ಎಲ್ಲಿ ಹೋಗೋಣ, 1931ಕ್ಕೆ ಹೋಗೋಣ. 1931ರಲ್ಲಿ ಕರಾಚಿಯಲ್ಲಿ ಅಧಿವೇಶನ ನಡೆಯುತ್ತೆ. ಕರಾಚಿಯಲ್ಲಿ ಅಧಿವೇಶನ ಆಗುತ್ತೆ. ಇಲ್ಲಿ ಅಧ್ಯಕ್ಷತೆ ಯಾರು ವಹಿಸ್ಕೊಂಡಿದ್ರು ಅಂದ್ರೆ SV Patel, ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅಧ್ಯಕ್ಷತೆ ವಹಿಸ್ಕೊಂಡಿದ್ದರು. ಓಕೆ, ನೆಕ್ಸ್ಟ್ ಇಲ್ಲಿ ವಿಶೇಷ ಏನಂದ್ರೆ ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ನೋಡ್ರಿ, ಗಾಂಧಿ ಇರ್ವಿನ್ ಒಪ್ಪಂದ ಏನು 1931 ಮಾರ್ಚ್ 5ಕ್ಕೆ ಗಾಂಧೀಜಿ ಮತ್ತು ಇರ್ವಿನ್ ನಡುವೆ ಏನು ಮಾತುಕತೆ ಆಗಿತ್ತಲ್ಲ, ಒಪ್ಪಂದ ಆಗಿತ್ತಲ್ಲ, ಅದನ್ನು ಕಾಂಗ್ರೆಸ್ ಇಲ್ಲಿ ಏನು ಮಾಡಿತ್ತು, ಅನುಮೋದನೆ ಅಂದ್ರೆ ಅಂಗೀಕಾರ ಮಾಡಿತ್ತು. ಅಂದರೆ ಎರಡನೇ ದುಂಡು ಮೇಜಿನ ಸಮ್ಮೇಳನ ನೀವು ಹೋಗ್ಬೋದು ಅನ್ನುವಂಥ ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಕ್ಕಂಥ ಸ್ನೇಹಿತರೆ, ಇದು ನಿಮಗೆ ಗೊತ್ತಿರಬೇಕು. ಇಲ್ಲಿ ಕೂಡ ಮೂಲಭೂತ ಹಕ್ಕುಗಳ ನಿರ್ಣಯವನ್ನು ತೆಗೆದುಕೊಳ್ಳಲಾಗ್ತದೆ. ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಕೂಡ ಡಿಸಿಷನ್ ನಡೀತೆ. ಈ ಮೂಲಭೂತ ಹಕ್ಕುಗಳನ್ನು ರಚನೆ ಮಾಡಿದವರು ಯಾರಂದ್ರೆ ಜವಾಹರ್ಲಾಲ್ ನೆಹರು. ಇದನ್ನ ಎಕ್ಸಾಮಲ್ಲಿ ಕೇಳಿರೋದನ್ನು KS ಅಲ್ಲಿ. ಓಕೆ, ಇದು ನನಗೆ ನೆನಪಿಟ್ಕೋರಿ. ನೆಕ್ಸ್ಟ್ ಇದಾದ ನಂತರ ನೇರವಾಗಿ ಎಲ್ಲಿ ಹೋಗೋಣಪ್ಪ ಅಂತಂದ್ರೆ 1937ಕ್ಕೆ ಹೋಗೋಣ. ಅಧಿವೇಶನ ಫೈಜಾಬಾದಲ್ಲಿ ಆಗುತ್ತೆ. ಇದ್ರ ವಿಶೇಷತೆ ಏನು ಅಂತ ಹೇಳ್ತೇನೆ. ಫೈಜಾಬಾದ್ ಇದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡವ್ರು ಯಾರಂದ್ರೆಗಿನ ಜವಾಹರ್ಲಾಲ್ ನೆಹರು, ಜೆ ನೆಹರು. ವಿಶೇಷತೆ ಏನಂದ್ರೆ ಈ ಕಾಂಗ್ರೆಸ್ನ ಅಧಿವೇಶನ ಅನ್ನೋದು ಎಲ್ಲ ಪಟ್ಟಣಗಳಲ್ಲಿ ನಡೆದ, ಸಿಟಿಗಳಲ್ಲಿ ನಡೆದ್ರೆ ಮೊದಲ ಬಾರಿಗೆ ಹಳ್ಳಿಯಲ್ಲಿ ನಡೆದಿತ್ತು ಸ್ನೇಹಿತರೆ, ಹಳ್ಳಿಯಲ್ಲಿ. ಓಕೆ, ಇಷ್ಟು ನಿಮಗೆ ಗೊತ್ತಿರಬೇಕು. ಇನ್ನು 1938ರಲ್ಲಿ ಹರಿಪುರದಲ್ಲಿ ಅಧಿವೇಶನ ಆಯಿತು. ಹರಿಪುರದಲ್ಲಿ ಅಧಿವೇಶನ ಆಯಿತು. ಇದನ್ನು SC Bose ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರು ವಹಿಸ್ಕೊಂಡಿರ್ತಾರೆ ಸ್ನೇಹಿತರೆ, ಸುಭಾಷ್ ಚಂದ್ರ ಬೋಸ್ ಅವರು. ನೆಕ್ಸ್ಟ್ ನೋಡೋಣ, ಲಾಸ್ಟ್ ಇನ್ನೊಂದು ಮೂರು ಇದಾವ, ಮುಗಿಸ್ಬಿಡೋಣ.
ಓದ್ಬೇಕಪ್ಪ, ಇವೆಲ್ಲ ಒಂದೇಶಿ ಬರಲಿಕ್ಕೆ ಎಕ್ಸಾಮಲ್ಲಿ ಕೇಳ್ತಾರೆ. ಅವಾಗ ಇಷ್ಟು ಗೊತ್ತಿಲ್ಲ ಅಂತಂದಾಗ ತಲೆ ಬಹು ಅಂತದ. ಓಕೆ ನೋಡ್ರಿ, 1939ರಲ್ಲಿ ತ್ರಿಪುರಿ ಅಥವಾ ತ್ರಿಪುರದಲ್ಲಿ ನಡೀತು. ಆ್ಯಕ್ಚುಲಿ ಇದು ತ್ರಿಪುರ ಬಿಕ್ಕಟ್ಟು ಅಂತ ಕರೀತಾರೆ. ಯಾಕಂದರೆ ಇಲ್ಲಿ ಫಸ್ಟು ಎಲೆಕ್ಟ್ ಆಗೋರು ಯಾರು ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು ಆಗ್ತಾರೆ. ಅದಾದ ನಂತರ ಇಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ಗಾಂಧೀಜಿ ಮತ್ತು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಭಿನ್ನಾಭಿಪ್ರಾಯ ಮೂಡಿ ಸುಭಾಷ್ ಚಂದ್ರ ಬೋಸ್ ಅವರು ಏನು ಮಾಡಿದರು ಅಂತಂದ್ರೆಗಿನ ರಾಜೀನಾಮೆ ಕೊಟ್ಟರು. ಆ ನಂತರ ರಾಜೇಂದ್ರ ಪ್ರಸಾದ್ ಅವರು ಇದಕ್ಕೆ ಅಧ್ಯಕ್ಷರಾಗ್ತಾರೆ. ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರು. ಓಕೆ, ಅಂದರೆ ಇಲ್ಲಿ ಪಟ್ಟಾಭಿ ಸೀತಾರಾಮಯ್ಯ ಅವರು ಕಾಂಪಿಟೇಟ್ ಮಾಡ್ತಾರೆ. ಯಾರಿಗೆ? ಸುಭಾಷ್ ಚಂದ್ರ ಬೋಸ್ ಅವರಿಗೆ. ಗಾಂಧೀಜಿ ಅಭ್ಯರ್ಥಿಯಾಗಿ ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ವಿನ್ ಆಗ್ತಾರೆ, ಪಟ್ಟಾಭಿ ಸೀತಾರಾಮಯ್ಯ ಅವರು ಸೋಲ್ತಾರೆ. ಬಟ್ ಗಾಂಧೀಜಿ ಭಾಳ ಜಾಣ ಇದ್ದ. ಯಾಕಂದ್ರೆಗಿನ 1938ರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಆ ಒಂದು ವರ್ಷದಲ್ಲೇ ಏನಾಯಿತು ಅಂತಂದ್ರೆಗಿನ ಗಾಂಧಿ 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 ಅಂದರೆ ಗಾಂಧಿಗಿರ್ತಕ್ಕಂಥ ಫಾಲೋವರ್ಸ್ ಎಷ್ಟಿತ್ತು ನೋಡ್ರಿ, ಅದಕ್ಕಿಂತ ದುಪ್ಪಟ್ಟು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಬೆಳೆದಿತ್ತು. ಹಾಗಾಗಿ ಗಾಂಧೀಜಿಯವರು ಆ ಒಂದು ಸ್ವಲ್ಪ ಮನಸ್ತಾಪದಿಂದ ಸುಭಾಷ್ ಚಂದ್ರ ಬೋಸ್ ಅವ್ರನ್ನ ಹೊರಹಾಕಬೇಕು ಅಥವಾ ಸ್ವಲ್ಪ ರಾಜಕೀಯದಿಂದ ಕೆಳಮಟ್ಟಕ್ಕೆ ತರಬೇಕನ್ನುವ ಕಾರಣಕ್ಕಾಗಿ ಇಲ್ಲಿ ಪಟ್ಟಾಭಿ ಸೀತಾರಾಮಯ್ಯನವ್ರನ್ನ ಸ್ಪರ್ಧೆಯಾಗಿ ಆಯ್ಕೆ ಮಾಡ್ತಾರೆ. ಬಟ್ ಆದರೂ ಇಲ್ಲಿ ಮೊದಲ ಬಾರಿಗೆ ಚುನಾವಣೆಗಳು ನಡೀತವೆ. ಪಟ್ಟಾಭಿ ಸೀತಾರಾಮಯ್ಯ ಸೋಲ್ತಾನೆ. ಆವಾಗ ಗೊಳೋ ಅಂತ ಅಳ್ತಾನೆ. ಅದಾದ ನಂತರ ಗಾಂಧೀಜಿಯವರು ಕೋಪ ಬಂದು ಅದು ಅವನ ಸೋಲಲ್ಲ, ಅದು ನನ್ನ ಸೋಲು, ಇದು ನಿನ್ನ ಸೋಲಲ್ಲ, ಇದು ನನ್ನ ಸೋಲು ಅನ್ನುವಂಥ ಮಾತುಗಳನ್ನು ಹೇಳ್ತಾನೆ. ಇವು ಕೂಡ ಎಕ್ಸಾಮಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು. ಹಾಗಾಗಿ ಸುಭಾಷ್ ಚಂದ್ರ ಬೋಸ್ ಅವರು ಮುಂದೆ ಗಾಂಧಿ ಜೊತೆಗೆ ರಾಜಕೀಯವಾಗಿ ಭಿನ್ನಾಭಿಪ್ರಾಯ ಮೂಡ್ತಾ ಹೋಯಿತು. ಹಾಗಾಗಿ ರಾಜೀನಾಮೆ ಕೊಟ್ಟು ಅವರು 1939ರಲ್ಲಿ ಒಂದು ಫಾರ್ವರ್ಡ್ ಬ್ಲಾಕ್ ಸಂಸ್ಥೆಯನ್ನು ಕೂಡ ಸ್ಥಾಪನೆ ಮಾಡಿದರು ಸ್ನೇಹಿತರೆ. ಕಾಂಗ್ರೆಸ್ನಿಂದ ಹೊರ ಹೋಗ್ತಾರೆ, ಅವರೇ ಒಂದು ಸ್ವಂತ ಸ್ಥಾಪನೆ ಅಂದರೆ ಸಂಸ್ಥೆಯನ್ನು ಕೂಡ ಹುಟ್ಟಾಕ್ತಾರೆ. ಇದು ಕೂಡ ನಿಮಗೆ ಗೊತ್ತಿರಬೇಕು. ಓಕೆ, ಹಾಗಾದರೆ ಇಲ್ಲಿ ಫೈನಲಿ ಯಾರಾದರೂ ಅಧ್ಯಕ್ಷರಂದ್ರಿಗಿನ ರಾಜೇಂದ್ರ ಪ್ರಸಾದ್ ಅವರು. 1940 ರಾಮ್ಗಢ ಅಥವಾ ರಾಮ್ಗಢದಲ್ಲಿ ಅಧಿವೇಶನ ಆಗುತ್ತೆ. ಇಲ್ಲಿ ಆಜಾದ್ ಅವರು, ಮೌಲಾನ್ ಆಜಾದ್ ಅವರು ಅಧ್ಯಕ್ಷರಾಗಿದ್ದರು. ವಿಶೇಷತೆ ಏನಂದ್ರೆ ಅತಿ ಕಿರಿಯ ವಯಸ್ಸಿನ ವ್ಯಕ್ತಿ ನೋಡ್ರಿ, ಕಾಂಗ್ರೆಸ್ನ ಅಧ್ಯಕ್ಷರಾದ ಅತಿ ಕಿರಿಯ ವಯಸ್ಸಿನ ವ್ಯಕ್ತಿ ಅಂದ್ರೆ ಆಜಾದ್ ಅವರು. ಇಲ್ಲಿಂದ 1940ಯಿಂದ 1945ವರೆಗೂ ಕೂಡ ಯಾವುದೇ ಕಾಂಗ್ರೆಸ್ನ ಅಧಿವೇಶನಗಳು ನಡೆಯಲ್ಲ. ಕಾಂಗ್ರೆಸ್ಸನ್ನು ಬ್ರಿಟಿಷರು ದೇಶದ್ರೋಹಿ ಸಂಸ್ಥೆ ಅಂತ ಹೇಳಿ ಏನು ಮಾಡ್ತಾರೆ, ಘೋಷಣೆ ಮಾಡ್ತಾರೆ. ಬಹಿಷ್ಕೃತ ಸಂಸ್ಥೆ ಅಂತ ಘೋಷಣೆ ಮಾಡಿ ಇದನ್ನು ಬ್ಯಾನ್ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷವನ್ನು ಬ್ಯಾನ್ ಮಾಡ್ತಾರೆ. ಅದಾದ ನಂತರ 1946ರಲ್ಲಿ ಮತ್ತೆ ಮಾನ್ಯತೆ ಸಿಗುತ್ತೆ. ಅದಾದ ನಂತರ ಇಲ್ಲಿ ಅಧಿವೇಶನ ನಡೆದಿದ್ದೆ 1946ರಲ್ಲಿ ಮೀರತ್ತಲ್ಲಿ ಆಗುತ್ತೆ. ಮೀರತ್ ನೋಡ್ರಿ, ಇಲ್ಲಿ ಅಧ್ಯಕ್ಷತೆ ಆಗಿದವರು ಯಾರು, ವಹಿಸ್ಕೊಂಡ್ರು ಯಾರಂದ್ರೆ JB Kripalani. JB Kripalani ಅಂತ ನಿಮಗೆ ಗೊತ್ತಿರ್ಬೇಕು ಸ್ನೇಹಿತರೆ, JB Kripalani.
ಇದ್ರ ಮೇಲೆ ಪ್ರಶ್ನೆ ಕೇಳ್ಯಾರ. ಏನು ಕೇಳ್ಯಾರ ಅಂದ್ರೆ PSIಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಕಾಂಗ್ರೆಸ್ನ ಅಧ್ಯಕ್ಷರು ಯಾರಾಗಿದ್ರು ಅಂತ ಕೇಳ್ಯಾರ, JB Kripalani. ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು ಸ್ನೇಹಿತರೆ, 1946 ಡಿಸೆಂಬರ್ ಮಂತಲ್ಲಿ ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಬಟ್ ಅವರ ಒಂದು ಅವಧಿ ಎಲ್ಲಿವರೆಗೆ ಇರುತ್ತಂದರೆ 1947ವರೆಗೆ ಇರುತ್ತೆ, ಡಿಸೆಂಬರ್ವರೆಗೆ ಇರುತ್ತೆ. ಹಾಗಾಗಿ ಸ್ವಾತಂತ್ರ್ಯ ಬಂದಾಗ ಇವರೇ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು ಅನ್ನೋದು ಕೂಡ ಗೊತ್ತಿರಬೇಕು. ಮತ್ತೆ ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಅಂದ್ರೆಗಿನ, ಸ್ವಾತಂತ್ರ್ಯಕ್ಕೂ ಮುನ್ನ ನಡೆದಿರ್ತಕ್ಕಂಥ ಅಧಿವೇಶನ ಯಾವುದಂದ್ರೂ ಕೂಡ ಮೀರತ್ ಅಧಿವೇಶನ. ಇನ್ನು ನಮಗೆ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ, ಆವಾಗ ನಡೆದಿರ್ತಕ್ಕಂಥ ಅಧಿವೇಶನ ಯಾವುದಂದ್ರೆಗಿನ ಮೀರತ್ ಅನ್ನೋದು ನಿಮಗೆ ಗೊತ್ತಿರಬೇಕು. ಇನ್ನು 1947ರಲ್ಲಿ ಕೂಡ ದೆಹಲಿಯಲ್ಲಿ ಅಧಿವೇಶನ ಆಗುತ್ತೆ. ದೆಹಲಿಯಲ್ಲಿ ಇಲ್ಲಿ ಅಧ್ಯಕ್ಷತೆ ರಾಜೇಂದ್ರ ಪ್ರಸಾದ್ ಅವರು ವಹಿಸ್ಕೊಂಡಿದ್ದರು. ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ನಡೀತು. ಇದು ವಿಶೇಷ ಏನಂದ್ರೆಗಿನ, ಸ್ವತಂತ್ರಗೊಂಡ ನಂತರ ಅಧ್ಯಕ್ಷರಾದವರು ಇವರು. ಸ್ವತಂತ್ರಗೊಂಡ ನಂತರ ಅಧ್ಯಕ್ಷರಾದವರು ಯಾರಂದ್ರೆಗಿನ ರಾಜೇಂದ್ರ ಪ್ರಸಾದ್ ಅವರು. ಲಾಸ್ಟ್ ಕೊನೆಯ ಅಧಿವೇಶನ 1940ಯಲ್ಲಿ ನಡೀತೆ, ಜೈಪುರಲ್ಲಿ ನಡೀತೆ ಸ್ನೇಹಿತರೆ. ಜೈಪುರ್ ಇಲ್ಲಿ ಅದೇ ಹೇಳಿದ್ನಲ್ಲ, ಗೊಳೋ ಅಂತ ಅತ್ತ ಅಂತ ಹೇಳಿದ್ನೆ ಗೊತ್ತಾ, ಪಟ್ಟಾಭಿ ಸೀತಾರಾಮಯ್ಯ. ಈ ಸೀತಾರಾಮಯ್ಯ ಅವರು ಅಧ್ಯಕ್ಷರಾಗಿರ್ತಾರೆ. ಇಲ್ಲಿ ಏಕೀಕರಣ ಒಂದು ಬೇಡಿಕೆ ನೀಡಲಾಗುತ್ತೆ. ಹಾಗಾಗಿ ಇದು ಸ್ವತಂತ್ರ ನಂತರದ ನಡೆದಿರ್ತಕ್ಕಂಥ ಮೊದಲ ಅಧಿವೇಶನ ನೋಡ್ರಿ. ಇಷ್ಟು ನಿಮಗೆ ಗೊತ್ತಿರಬೇಕು. ಹಾಗಾಗಿ ಗಾಂಧೀಜಿಯವರ ಮಾತಿನ ಮೇರೆಗೆ ಈ ಕಾಂಗ್ರೆಸ್ಸನ್ನು ವಿಸರ್ಜಿಸಲಾಯಿತು. ಆನಂತರ ಮತ್ತೆ ಸ್ವತಂತ್ರ ನಂತರ ಮತ್ತೆ ಕಾಂಗ್ರೆಸ್ ಪಕ್ಷ ಕೂಡ ಉಟ್ಕೊಳ್ಳುತ್ತೆ. ನಿಮಗೆ ಗೊತ್ತಿರೋ ಕಾಂಗ್ರೆಸ್ ಪಕ್ಷ ಅಂದ್ರೇ ಈ ಭಾರತ ದೇಶದ ಹಿರಿಯಣ್ಣ ಅಂತ ನಾವು ಕರಿತೀವಿ. ಹಾಗಾಗಿ ಇವತ್ತಿಗೂ ಕೂಡ ಅದರದೇ ಆಗಿರ್ತಕ್ಕಂಥ ಮಾನ್ಯತೆ ಕೂಡ ಪಡ್ಕೊಂಡಿದೆ. ನೆಕ್ಸ್ಟು ಇಷ್ಟು ಅಧಿವೇಶನಗಳು. ಇದರಲ್ಲಿ ಒಂದು ಇನ್ನೊಂದು ಮಿಸ್ ಮಾಡಿದೆ ಯಾವುದಂದ್ರೆಗಿನ 1916ರಲ್ಲಿ ಒಂದು ಲಕ್ನೋದಲ್ಲಿ ಅಧಿವೇಶನ ನಡೆದಿತ್ತು. ಅಂಬಿಕ್ ಚರಣ್ ಮಜುಂದಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೀತು. ಇಲ್ಲಿ ಕಾಂಗ್ರೆಸ್ ಅನ್ನೋದೇನಾಯಿತು, ಒಂದಾಯಿತು. ಅಂದರೆ ನರಂದಳ ಗರಂದಳ ಏನಿತ್ತಲ್ಲ ಅದು ಒಂದುಗೂಡಿತು. ಮಂದಗಾಮಿಗಳು ತೀವ್ರಗಾಮಿಗಳು ಒಂದಾಗಿದ್ದು ಇಲ್ಲೇ. ಮತ್ತು ಮುಸ್ಲಿಂ ಲೀಗ್ ಮತ್ತು ಕಾಂಗ್ರೆಸ್ ನಡುವೆ ಒಪ್ಪಂದ ಆಯಿತು. ಇದು ಎಕ್ಸಾಮಲ್ಲಿ ಬಹುತೇಕ ಏನು ಕೇಳ್ತಾರಂದ್ರೆ ಲಕ್ನೋ ಒಪ್ಪಂದ ಯಾರ ಮಧ್ಯೆ ಆಯಿತು ಅಂತ ಕೇಳ್ತಾರೆ. ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಮಧ್ಯೆ ಗೊತ್ತಿರಬೇಕು. ಅವೆಲ್ಲ ನಾವು ಸಪ್ರೇಟಾಗಿ ನಿಮಗೆ ಕ್ಲಾಸ್ ಮಾಡಿಕೊಡ್ತೀನಿ ಸ್ನೇಹಿತರೆ. ಇಷ್ಟು ಇಂಪಾರ್ಟೆಂಟಾಗಿ ನಾನು ಬಹುತೇಕ 20ಕ್ಕಿಂತ ಹೆಚ್ಚು ಹೇಳಿರ್ಬೋದು ಅನ್ಕೋತೀನಿ. ಇನ್ನು ನೋಡೋಣ, ಹಂಗ್ಯಾರ ಮಿಸ್ ಆಗಿದ್ದರೆ ನಾನು ಮತ್ತೆ ಒಂದು ವಿಶೇಷವಾಗಿ ಒಂದು ಕ್ಲಾಸ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.